ನೋಡ್ರಿ, ಗಾಡಿ ಸ್ಟಾರ್ಟ್ ಮಾಡ್ದ ನೋಡ್ದ. ಇಲ್ಲಿ ಮುಂದೆ ನೀರ್ದಾಗ ಈಚೆ ಕಡೆ ನೀರಿಲ್ಲ. ಲೈಟ್ ಹೌಸ್ ಮಾಡಿತ್ತು. ಈಗ ಇಲ್ಲಿ ದೋಸೆ ಬರೀ ಕೊಡ್ತಾರಂತೆ, ಅದರಿಂದ ಇಲ್ಲಿ ಒಂದು ದೋಸೆ. ಈಗ ಇಲ್ಲೇ ಬಂದು ಹೊಳ್ಳಿ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತೈತಿ ಸಂಡೇ. ಇವತ್ತು ಎಲ್ಲಿ ಹೊಂಟಿದ್ದೈತೆ ಹೇಳ್ತೇನೆ ನಾ. ಎಲ್ಲಿ ಹೊಂಟಿದ್ದನಕ್ಕಿಂತ ಫಸ್ಟ್ ಅದ್ರ ನಾ ಬಂದಿದ್ದೆ ಆಲ್ರೆಡಿ ಸ್ವಲ್ಪ. ಈಗ ನಿಮ್ಗೆ ವಿಡಿಯೋ ತೋರಿಸ್ತೇನೆ ನೋಡ್ರಿ ಹೆಂಗೈತಿ ಇಲ್ಲಿ. ಬರೀ ಕ್ಲೈಮೇಟ್ ಹೆಂಗೈತಿ ನೋಡ್ರಿ ಈ ಏರಿಯಾದಾಗ. ನೋಡ್ರಿ, ಹಾಗಿನ ಸಂಡೇ ಐತನ್ನ ಕೆಲಸ ಇಲ್ಲ ಅಂತೇಳಿ ಹೊರಗೆ ಬಂದಿದ್ದ. ತೋರಿಸ್ತೀನಿ ನಿಮಗೆ. ನೀವೆಲ್ಲ ಆರಾಮದಿರಿ ಅಂತೇಳಿ I hope ತಿಳ್ಕೊತೇನೆ. ಫುಲ್ಲು ಜಂಗಲ್ದಾಗ ಬಂದಿದ್ರಿ. ಜಂಗಲ್ ಏರಿಯಾ ಐತಿ ಇದು ಫುಲ್. ರಾಮನಗರ ಅಂತೇಳಿ, ಅಲ್ಲಿಂದ ಮುಟ್ಟಿ ಜಾಲಿಪೇಟೆ ಅಂತೇಳಿ ಐತಿ, ಈ ಕಡೆ ಬಂದಿದ್ದ. ರೋಡ್ ಎಟ್ ಬಾರಿ ಐತಿ ನೋಡ್ರಿ. ರೋಡ್ ತೋರಿಸ್ತೀನಿ. ರೋಡ್ ಹೆಂಗೈತಿ ನೋಡ್ರಿ. ದೋಸೆ ಮಸ್ತ್ ಮಸ್ತ್ ದಾಂಡೇಲಿ ನೀರು ಆತೈತತ್ತೆ. ಆದ್ರೂ ನಾ ಎಲ್ಲಿ ಹೊಂಟಿದ್ದೆ ಅಂತೇಳಿ ಲಾಸ್ಟ್ ವಿಡಿಯೋ ಎಂಡ್ದಾಗ ಹೇಳ್ತೀನಿ ನಿಮಗೆ. ಲಾಸ್ಟ್ ತನಕ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ. ಕಾರವಾರ 112 ಕಿಲೋಮೀಟ್ರ್ ಐತಿ. ಟೆಂಪಲ್ ಹೆಂಗೈತಿ ನೋಡ್ರಿ. ಒಂದ್ ಗುಡಿನೇ ಹೆಂಗೆ ಕಟ್ಟ್ಯಾರ ಅವ್ರು. ಹಂಗೈತಿ ನೋಡ್ರಿ ರೋಡ್ ಎಲ್ಲ ಫುಲ್ ಒಂದ್ ಜರ ಇದೂ ಐತಿ. ಈ ಏರಿಯಾದಾಗ ನೆಟ್ವರ್ಕ್ ಇಲ್ರಿ ಆಲ್ಮೋಸ್ಟ್. ಇಲ್ರಿ ಏನ್ರಿ ಅದರ ಪ್ರಾಬ್ಲಮ್ಮೇ. ಇಲ್ಲೇ ಹೊಯ್ಕೋತೆ ಕುಂದ್ರೋದ್ರಿ. ಗಣೇಶ್ ಗುಡ್ಡಿ ಅಂತ ಹೇಳಿ ಊರೈತಿ ಮುಂದೊಂದು. ಸಣ್ಣ ಮಳಿ ಸ್ಟಾರ್ಟ್ ಆಯ್ತು ಈಗ. ಈಗ ಸ್ವಲ್ಪ ಪ್ಯೂರ್ ಜಂಗಲ್ದಾಗ ಬಂದಂಗ ಅನಸ್ಲಾತ್ ನೋಡ್ರಿ. ಈಗ ನೋಡ್ರಿ, ನಿಮ್ಗೊಂದು ವ್ಯೂ ತೋರಿಸ್ತೀನಿ ನಾ ಇಲ್ಲಿ. ಇಲ್ಲಿ ಸೈಡ್ ಪಾರ್ಕ್ ಮಾಡಿದ.
ಗಾರ್ಡನ್ ಇಳ್ಯಾನ ಇಳ್ಯಾನ ಮಳಿ ಸ್ಟಾರ್ಟ್ ಆಯ್ತು. ಲಾಸ್ಟ್ ಟೈಮ್ ಜೋರಾತೈತಿ, ಬಟ್ ಜಾಗ ಐತಿ ತೋರ್ಸಿನ ತಾಂತ ನಿಮ್ಗೆ ಹಂಗೈತೆ ಅಂತೇಳಿ. ಆಲ್ಮೋಸ್ಟ್ ಎಲ್ಲ ಹಿಂಗೆ ನೋಡ್ಬೋದು ನೀವು ಹೆಂಗೈತೆ ಅನ್ನೋದು. ಇಲ್ಲಿ ಯಾರೋ ಒಬ್ರು ಬೈಕ್ ಹಚ್ಚಿ ಅವ್ರು ಇದು ಮಾಡತ್ತಾರ. ಮಳಿ ಸ್ವಲ್ಪ ಜೋರಾತಿ ಬರ್ಲತ್ತೈತಿ. इथं ते कुठलं तर डॅम आहे इकडंच, काय ते डॅम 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 किती किलोमीटर आहेत ना? ನೋಡ್ರಿ, ಇಲ್ಲಿ ಗಾಡಿ ಹಚ್ಚದ್ನ, ಇಲ್ಲಿ ಪಾರ್ಕಿಂಗ್ ಮಾಡಿ ಇಲ್ಲಿ ಬಂದಿದ. ಇಲ್ಲಿದು ವ್ಯೂ ಪಾಯಿಂಟ್ ಇತ್ತು, ಅದು ನೋಡೋದು. ವ್ಯೂ ಪಾಯಿಂಟ್ ಅಂದ್ರೆ ಇಲ್ಲೆಲ್ಲ ಒಂದು ಡ್ಯಾಮ್ ಐತೈತೆ, ಡ್ಯಾಮ್ದು ನೀರು ಅದಾವತ್ರಿ. ಮತ್ತೊಂದು ಹೇಳೋದಂದ್ರೆ ಇಲ್ಲಿ ರೋಡ್ ದಂಡಿ ನಿಂತಿದ. ಮಳೆ ರೀ ಭಾಳ ಅಂದ್ರೆ ಭಾಳ ಜೋರಾತ್ ಬರತೈತ್ರಿ. ನೋಡ್ರಿ ಹೆಂಗೈತಿ ಈ ಕಡೆ ಎಲ್ಲ ಮಸ್ತ್ ಒಂದ್ ಜರ ಇದನ್ನು ಐತಿ ಇದು ಏರಿಯಾ. ಒಂದ್ ಗುಡ್ಡದ ನೆರಿಗೆ ನಿಂತಿದ. ಸ್ವಲ್ಪ ಮಳಿ ಯಾಕೋ ಜೋರ್ ಜೋರ್ ಬರ್ಲಾತೈತ್ರಿ. ಅವ್ರ ಇನ್ಕ ಅವ್ರ ಅಂಕಲ್ ಸಂಗಡ ಮಾತಾಡ್ಲತ್ತಿದ್ದ, ಅವ್ರು ಹೇಳತ್ರಿ ಈ ಕಡೆ ಬಿಸಿಲೇ ಬೀಳಲಾಗೈತತ್ತ, ಒಂದ್ ತಿಂಗಳು ಮಳಿ ಇತ್ತತ್ತ, ಮತ್ತೆ ಈಗ ಒಂದ್ 4 ದಿನ ಐತೆ ಸ್ಟಾರ್ಟ್ ಆಗೈತೆ ಅಂತ ಹೊಳ್ಳಿ ಹೇಳತ್ತಿರ ಅವರು. ನೋಡ್ರಿ ಗಾಡಿ ಸ್ಟಾರ್ಟ್ ಮಾಡ್ದ ನೋಡ್ದ, ಇಲ್ಲಿ ಮುಂದೆ ಎಲ್ಲೋ ಒಂದು ಡ್ಯಾಮ್ ಐತತ್ತ, ಡ್ಯಾಮ್ ನೋಡ್ಕೊಂಡ್ ಬರ್ತೀನಿ. ಹಿಂದೆ ಟ್ರಕ್ ಬರತ್ತಿತ್ತು, ಆಯ್ತು ಅಣ್ಣ ಹಾರ್ ನೋಡೋದು. ಸ್ವಲ್ಪ ಏರ್ಕೈತಿದು. ಸ್ಟಾರ್ಟ್ 1 2 3 ಸ್ಟಾರ್ಟ್. ಅವನವನು ಲ್ಯಾಂಡ್ ಸ್ಲೈಡ್ ಆಗಿತ್ಲೆ. ಅಂದ್ರೆ ಈ ರೋಡಿಗೆ ಹೇಳೋದಂದ್ರೆ CNG pump ಇಲ್ಲ, ಆದ್ರೂ ಬೆಳಗಾವದಿಂದ ಹಾಕೊಂಬಂದ್ರೆ. ಈ ಟೆಂಪೋದವ್ರ ಅಣ್ಣ ನೋಡ್ರಿ, ನನಗೆ ಮುಂದೆ ಹೋಗುತ್ತೇಳಿ ಇಂಡಿಕೇಟರ್ ಹಚ್ಚಿರು, ಆದ್ರೂ ನಾ ಮುಂದೆ ಹೋಗ್ಲಿಲ್ಲ. ಯಾಕಂದ್ರೆ ಅವ್ರ ಪಾಪ ಫುಲ್ಲು ಸ್ಲೋ ಹೊಂಟಾರ ಮತ್ತು ಎಲ್ಲ ಟರ್ನಿಂಗ್ ಹಾರ್ನ್ ಹೊಡ್ಲತ್ತಾರ ಮುಂದಿನ ಗಾಡಿಗಳ ಸಲುವಾಗಿ. ಅಟ್ಟು ಸೇಫ್ಟಿಲೇ ಹೊಂಟಾರ. ಅವ್ರಕಿಂತ ಮುಂದೆ ಹೋಗಿಕ್ಕಿಂತ ಅವ್ರ ಹಿಂದೆ ಹೋಗಿರೋದು ಬೆಸ್ಟ್ ಅನ್ನಿಸ್ತು ನನಗೆ. ನನಗೇನಲ್ಲಿ ಹೋಗಿ ಅರ್ಜೆಂಟ್ ಕೆಲಸ ಇಲ್ಲ ಅಂತೇಳಿ ನಾ ಸ್ಲೋ ಹೊಂಟಿದ್ರಿ, ಅದಕ್ಕೆ ಅಣ್ಣನ ಹಿಂದೆ ಹೊಂಟಿದ್ದ. ಅಣ್ಣ ಎಲ್ಲ ಕಡೆ ಹೆಂಗೆ ಹಾರ್ನ್ ಹೊಡ್ಲತ್ತ ನೋಡ್ರಿ, ಭಾರಿ ಅನ್ನಿಸ್ತ್ರಿ ಅಣ್ಣನ ನೋಡಿ ಡ್ರೈವಿಂಗ್ದು. ಫುಲ್ಲು ಸ್ಲೋ ಹೊಂಟಾರ, ಎಲ್ಲ ಕಡೆ ಹಾರ್ನ್ ಹೊಡಿತಾರೆ, ಯಾವ ಟರ್ನ್ ಬರ್ತೈತಿ ಎಲ್ಲ ಕಡೆ ಮುಂದಿನ ಗಾಡಿಗಳಿಗೆ ಬರ್ನ ಇದು ಆಗ್ಬಾರ್ದು ಅಂತೇಳಿ. ಹಿಂಗೆ ಸೇಫ್ಟಿ ಇರ್ಬೇಕ್ರಿ.
ಹಾರ್ನು ಮಸ್ತ್ ಐತ್ರಿ. ಇಲ್ಲಾಂದ್ರೆ ನಾ ಈಗ ಒಂದು 3-4 ಕಿಲೋಮೀಟ್ರ್ ಆಯ್ತು ಅವ್ರು ಫಾಲೋನೇ ಮಾಡ್ಲತ್ತಿದ. ಫುಲ್ ಸೇಫ್ಟಿ ಇತ್ರಲ್ಲೇ ಹೊಂಟಾರ ಅವರು. ನೋಡ್ರಿ, ಇಲ್ಲಿ ಸೂಪರ್ ಡ್ಯಾಮ್ದಾಗ ಸೂಪರ್ ಡ್ಯಾಮ್ ಅಂತ ಐತಿ ಇಲ್ಲಿ. ಗಣೇಶ್ ಗುಂಡಿ ಅಂತೇಳಿ ಊರ, ಗಣೇಶ್ ಗುಡ್ಡಿ ಸಾರಿ. ಇಲ್ಲಿ ಬಂದಿದ್ರಿ. ಇಲ್ಲಿ ಕೇಳ್ತೀನಿ ಇವರಿಗೆ, ಒಳಗೆ ಬಿಡ್ತಾರೇನೋ, ಅಷ್ಟು ನಂಗೂ ಪರ್ಫೆಕ್ಟ್ ಗೊತ್ತಿಲ್ಲ. ಅಲ್ಲೇ ನಿಂತಿರ್ಜಾಕೆ ಕಾರ್ ಪಾರ್ಕಿಂಗ್ ಮಾಡಿದ್ರಿ ಅಂತ ಇದು ಕಾರ್ ಒಳಗೆ ಬಿಡಲ್ಲ ತಂದ್ರ ಅವರು. ಅಲ್ಲೇ ಹೆಚ್ಚಿನ ನಡ್ಕೋತ ಹೊಂಟಿದ. ಯಾರ ಮಂದಿನೂ ಇಲ್ಲ ಆಲ್ಮೋಸ್ಟ್ ಹೇಳ್ಬೇಕಾದ್ರೆ. ಮೆಟ್ರೋಲಾಜಿಕಲ್ ಸ್ಟೇಷನ್ ಅಂದರೆ ಅಂದ್ರೆ ಇರ್ಬೇಕಲ್ಲಿ. ರೋಡ್ ತೋರ್ಸಿಂತ ನೋಡ್ರಿ, ವ್ಯೂ ಪಾಯಿಂಟ್ ಇಲ್ಲಿ ಬತ್ತಿ. ಈಗ ಆಲ್ಮೋಸ್ಟ್ ಜಾರಿ ಜಾರಿ ನೀರು ಕಾಣಿಸ್ಲತ್ತವು. ಇಂತಲ್ಲ ಆದರೂ ಇಂಥ ರೋಡಿಗೆ ನಡ್ಕೋತ ಹೋಗ್ಬೇಕ್ರಿ. ಇಂಥ ಚಪ್ಪಲ್ ರೀ, ಅವ್ನು ನಮ್ಮನ್ನ 4,000 ರೂಪಾಯಿ ಬಿದ್ದಿದ್ದಿ ಚಪ್ಪಲ್ ಮೇಲೆ. ನೋಡಿ ಹೋಗ್ಬೇಕಂತ. ಹೆಂಗೆ ಕಾಣಿಸ್ತೈತಿ ನೋಡ್ರಿ, ಭಾರಿ ಖುಷಿ ಅನಿಸ್ತೈತಿ. ನಾ ಇಲ್ಲಿ ಬರ್ತೀನಿ ಅಂತ ಹೇಳಿ ನನಗೆ ಅನ್ಸಿತ್ತಿಲ್ಲ. ನಂಗೆ ಇದನ್ನು ಇದಿತ್ಲಿ, ಇಲ್ಲೇ ಬರ್ತೀನಿ ಇವತ್ತು ಹೇಳಿ. ಈಗ ತೋರ್ಸಂತ ಅವ್ರಿ ನಿಮಗೆ ಪಾಯಿಂಟ್, ಮೇನ್ ಪಾಯಿಂಟ್ ಬಂದೈತಿ. ಧನ್ಯವಾದ, ಮತ್ತೆ ಬನ್ನಿ ಅಂತ. Thank you, visit ಏನತ್ತೆ. ನೋಡ್ರಿ, ಇಲ್ಲೆಲ್ಲ ಇದು ಕೆಪಾಸಿಟಿ ಇದು ಎಲ್ಲ ಬರ್ದಾರ. Type of dam, lowest river of level, top level of dam ಎಲ್ಲ ಬರ್ದಾರ ಇಲ್ಲಿ. Highest island features of Supa Dam, Karnataka Power Corporation Limited ಒಳಗೆ ಬರ್ತೈತಿ ಇದು. ಫೋಟೋ ತೆಗಿಬೇಡ ಅಂತ ಹೇಳ್ಯಾರ, ಮತ್ತು ಫೋಟೋ ತೆಗಿಲಿಕ್ಕರ ಇಲ್ಲಿ ಅದಕ್ಕೆ ಗೆಣಸ್ ಕಿತ್ಲಾಕ ಬಂದಿರ ಅಂತ ಹೇಳಿ ಡಾಕ್ಟರ್ ಬ್ರೋ ಹೇಳ್ಯಾರ. ಈ ಕಡೆ ನೋಡ್ರಿ, ಇಲ್ಲಿದ ಡ್ಯಾಮ್ ಸ್ಟಾರ್ಟ್ ಆತತಿ. ಇಲ್ಲಿ ನೋಡ್ರಿ, ಇದು ಕಲ್ಲು ಹೆಂಗೆ ಕಟ್ಟ್ಯಾರ ಬರೀ. ಇಲ್ಲಿ ಹೋದ್ರ ಮೊಬೈಲ್ ಹೋಯ್ತು ಇದೈತಿ. ನನಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಅನ್ಸಿರ್ದಂದ್ರೆ ಇಲ್ಲಿ ರೋಡ್ ಐತ್ರಿ. ಇಲ್ಲಿ ಹೆಂಗೆ ಬರ್ತಿರ್ಬೇಕು ಅವರು, ಅದೇ ನನಗೆ ಮಸ್ತ್ ಕಟ್ಟ್ಯಾರ್ರಿ. ಪವರ್ ಹೌಸ್ ಐತಿ.
ಇಲ್ಲೆಲ್ಲ ಇದೈತಿ. ಈ ಕಡೆ ನೀರು ಹೆಂಗದ ನೋಡ್ರಿ. ಆಲ್ಮೋಸ್ಟ್ ಭಾಳ ಅಂದ್ರೆ ಭಾಳ ದೂರ ತನಕ ನೀರು ಅದಾವು. ಎಲ್ಲಿ ನೋಡಿದ್ರೆ ಎಲ್ಲ ನೀರೇ ನೀರು ಕಾಣ್ತಾವು. ಗುಡ್ಡ ನೋಡ್ರಿ ಹಂಗೈತಿ. ಹೋಟೆಲ್ದಾಗ ನಾಷ್ಟ ಮಾಡಿತ್ತು. ಈಗ ಇಲ್ಲಿ ದೋಸೆ ಬಾರಿ ಕೊಡ್ತಾರಂತ, ಅದರಿಂದ ಇಲ್ಲಿ ಒಂದು ದೋಸೆ ತಿಂದಿದೆ. ಈ ಹೋಟೆಲ್ದಾಗ ನಾಷ್ಟ ಮಾಡ್ಕೊಂಡ್ರಿ. ಈಗ ಇಲ್ಲೇ ಗಣೇಶ್ ಗುಡಿ ಅಂತೇಳಿ ಊರ ಹೆಸರು ಐತಿದು. ಈಗ ಇಲ್ಲಿ ನಾಷ್ಟ ಮುಗಿಸಿ ಇನ್ನು ಹೊಳ್ಳಿ ಮತ್ತೆ ರಿಟರ್ನ್ ಹೋಗ್ತೇನೆ ರೀ. ಆ್ಯಕ್ಚುಲಿ ಊರಾಗ ಬಿಡಲ್ಲತ್ರಿ, ಇಲ್ಲೆಲ್ಲ ಗೌರ್ಮೆಂಟ್ ಇದು ಐತೆ ಅಂತೇಳಿ. ಆದರೂ ನನಗೊಬ್ಬ ಅಣ್ಣ ಲಿಫ್ಟ್ ಬೇಡಿದ ಅಂತೇಳಿ ಅವ್ನ ಸಂಗಟ ಬಂದು ಅದರಿಂದ ನನಗೆ ಒಳಗೆ ಬಿಟ್ಟರು. ಇಲ್ಲಿ ಪ್ರೈವೇಟ್ ಗಾಡಿಗಳಿಗೆ ಒಳಗೆ ಬಿಡಲ್ಲತ್ತ. ಅದ್ರೊಳಗೆ ನಾನು ಮತ್ತೆ MH ಗಾಡಿ ಐತೆ, ನಾನು ಮತ್ತೆ ಬಿಡ್ತಿದ್ದಿಲ್ಲ. ಊರು ಮಾತ್ರ ಮಸ್ತ್ ಐತ್ರಿ, ಊರು ತೋರಿಸ್ತೇನೆ ರೀ. ಇಲ್ಲಿ ನೋಡ್ರಿ ಸರ್ಕಲ್ ಐತಿ, ಸರ್ಕಲ್ ಹಿಡಿದು ಇಲ್ಲಿ ಬೋರ್ಡ್ ಐತಿ. ಉಳ್ವಿಗೆ ಬಂದು ಹೋತೈತಿ, ಉಳ್ವಿ ಚನ್ನಬಸವೇಶ್ವರಪ್ಪ ದೇವಸ್ಥಾನ ಐತಿ. ಈ ಕಡೆ ಹೋದ್ರೆ ಬೆಳಗಾವ್ಗೆ ಹೋತೈತ್ರಿ. ಅಲ್ಲಿ ಬೆಳಗಾವ್ ಬೋರ್ಡ್ ಬರ್ದಾರ. ಇಲ್ಲಿ ನಡು ಸರ್ಕಲ್ಗೆ ಈ ಕಡೆ ಒಳಗೆ ಹೋದ್ರೆ ಊರಿಗೆ ಹೋಗ್ತಿತ್ತು. ಇವಾಗ ನಾವು ಹೊಳ್ಳಿ ಮತ್ತೆ ಬೆಳಗಾವ್ ಕಡೆ ಹೋಗ್ಬೇಕ್ರಿ. ಫುಲ್ ಇವತ್ತೆಲ್ಲ ಜಂಗಲ್ದಾಗೆ ತಿರುಗಾಡ್ದಾಗೈತ್ರಿ. ಎಲ್ಲ ಎಲ್ಲಿ ನೋಡಿದ್ರು ಎಲ್ಲ ಕಡೆ ಜಂಗಲಿ ಅನ್ನಿಸ್ತೈತಿ. ಆದರೂ ಮಜಾ ಅನ್ನಿಸ್ಲತ್ತೈತಿ ಈ ಕಡೆ ಬರೋದಂದ್ರು ಒಂದ್ ಜರ. ಒಟ್ಟ ಗಾಡಿ ಇಲ್ಲ ಏನಿಲ್ಲ ರೋಡಿಗೆ. ಮಂದಿ ಹೇಳೋರಿಲ್ಲ ಕೇಳೋರಿಲ್ಲ ಅಂದಂಗೆ. ನೀವು ನೋಡ್ರಿ, ಅವನು ಈ ಕಡೆ ಬರೋ ಪ್ಲ್ಯಾನ್ ಮಾಡ್ಬೇಕು ಎಲ್ಲರೂ. ರೋಡು ಮಸ್ತ್ ಐತ್ರಿ. ರೋಡ್ ಎಲ್ಲಿ ಒಂದು ಸ್ಪೀಡ್ ಬ್ರೇಕ್ ಇಲ್ಲ, ಒಂದು ಗಚ್ಕ ಇಲ್ಲ, ಏನೂ ಇಲ್ಲ. ಆಲ್ಮೋಸ್ಟ್ ಇಲ್ಲಿ ಮಸ್ತ್ ಅನಿಸ್ತೈತಿ ಎಲ್ಲ. ವ್ಯೂ ಭಾರಿ ಐತಿ. ಫಾಲ್ಸ್ ಐತಿ, ಇಲ್ಲೇ ನಿಂದಿರ್ಬೇಕಾಗ್ತೈತಿ ನಂಗೆ ಹೊಳ್ಳಿ. ಅವ್ರು ಸ್ವಲ್ಪ ಲೇಟ್ ಆಗ್ತೈತಿ ಅಂತಾರೆ. ಟೈಮ್ ಪಾಸ್ ಮಾಡಿ ಮಾಡಿ ಬ್ಯಾಸರ ಬತ್ತಿಗೆ ಆ್ಯಕ್ಚುಲಿ. ಮತ್ತು ನಾ ಬಂದಿರೋ ಪಾಯಿಂಟಿಗೆ ಇಲ್ಲೇ ಬಂದು ಹೊಳ್ಳಿ.